ಇವತ್ತು ಸೋಮವಾರ ಅಲ್ವಾ? ನಿನ್ನೆ ತಾನೇ ಶಿವರಾತ್ರಿ ಹಬ್ಬ ಮುಗ್ದಿದೆ. ಶಿವನಿಗೋಸ್ಕರ ಒಂದು ಸಂಕೀರ್ತನೆ, ಶಂಕರ್ ಮಹಾದೇವನ್ ಅವರು ರಚಿಸಿರುವಂತಹ ಶ್ರೀ ಮಂಜುನಾಥ ಮೂವಿ ಸಾಂಗು ಮಹಾಪ್ರಾಣ ದೀಪಂ. ನನಗೆ ಹಾಡೋಕ್ಕೇನು ಬರಲ್ಲ, ಶಿವನಿಗೋಸ್ಕರ ಅಂತ ಹಾಡೋಣ ಬನ್ನಿ. ಓಂ ಮಹಾಪ್ರಾಣದೀಪಂ ಶಿವಂ ಶಿವಂ ಮಹಾಸೂರ್ಯಚಂದ್ರಾದಿನೇತ್ರಂ ಪವಿತ್ರಂ ಮಹಾಕಾಡತಿಮಿರಾಂತಕಂ ಸೌರಗಾತ್ರಂ ಮಹಾಕಾಂತಿಬೀಜಂ ಮಹಾದಿವ್ಯತೇಜಂ ಭವಾನಿ ಸಮೇತಂ ಭಜೆ ಮಂಜುನಾಥಂ. ಓಂ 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 ನಮಃ ಶಂಕರಾಯ ಚ ವಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹತರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ. ಅದ್ವೈತಭಾಸ್ಕರಂ ಅರ್ಧನಾರೀಶ್ವರಂ ಹೃದಶಹೃದಯಂಗಮಂ ಚತುರ್ವಿಧತಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಅಷ್ಟಸಿದ್ಧೇಶ್ವರಂ ನವರಸಮನೋಹರಂ ದಶದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಸ್ತುತಿವಶಂಕರಂ ಪ್ರಣತಜನಕಿಂಕರಂ ದುರ್ಜನಭಯಂಕರಂ ಸಜ್ಜನಶುಭಂಕರಂ ಭಾಣಿಭವಧಾರಕಂ ಪ್ರಕೃತಿಹಿತಕಾರಕಂ ಭುವನಭವ್ಯಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ ಈಶಂ ಸುರೇಶಂ ಋಷೇಶಂ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರಮಾರ್ಷಂ ಮಹರ್ಷವರ್ಷಂ ಪ್ರವರ್ಷಂ ಸುಶೀರ್ಷಂ. ಓಂ ನಮೋ ಹರಾಯ ಚ ಸ್ಮರಹರಾಯ ಚ ಪುರಹರಾಯ ಚ ರುದ್ರಾಯ ಚ ಭದ್ರಾಯ ಚ ಇಂದ್ರಾಯ ಚ ನಿತ್ಯಾಯ ಚ ನಿರ್ಮಿತ್ತಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ.
ಡಂ ಡಂ ಡ ಡಂ ಡಂ ಡ ಡಂ ಡಂ ಡ ಡಂ ಡಂ ಡ ಡಂಕಾದಿನಾದನವ ತಾಂಡವಾಡಂಬರಂ ತದ್ದಿಮ್ಮಿ ತಕದಿಮ್ಮಿ ದಿದ್ದಿಮ್ಮಿ ದಿಮಿ ದಿಮ್ಮಿ ಸಂಗೀತ ಸಾಹಿತ್ಯ ಸುಮಕಮಲ ಬಂಭರಂ ಓಂಕಾರ ಹ್ರೀಂಕಾರ ಶ್ರೀಂಕಾರ ಐಂಕಾರ ಮಂತ್ರಬೀಜಾಕ್ಷರಂ ಮಂಜುನಾಥೇಶ್ವರಂ ಋಗ್ವೇದಮಾಧ್ಯಂ ಯಜುರ್ವೇದವೇದ್ಯಂ ಸಾಮಪ್ರತೀತಂ ಅಥರ್ವಪ್ರಸಾಸಂ ಪುರಾಣೇತಿಹಾಸಂ ಪ್ರಸಿದ್ಧಂ ವಿಶುದ್ಧಂ ಪ್ರಪಂಚೈಕಸೂತ್ರಂ ವಿಬುದ್ಧಂ ಸುಸಿದ್ಧಂ ನಕಾರಂ ಮಕಾರಂ ಸಿಕಾರಂ ವಕಾರಂ ಯಕಾರಂ ನಿರಾಕಾರ ಸಾಕಾರ ಸಾರಂ ಮಹಾಕಾಲಕಾಲಂ ಮಹಾನೀಲಕಂಠಂ ಮಹಾನಂದನಂದಂ ಮಹಾತ್ಕಾಟಹಾಸಂ ಜಟಾಜೂಟರಂಗೈಕಗಂಗಾ ಸುಚಿತ್ರಂ ಜ್ವಲ ಉಗ್ರನೇತ್ರಂ ಸುಮಿತ್ರಂ ಸುಗೋತ್ರಂ ಮಹಾಕಾಶಭಾಸಂ ಮಹಾಭಾನುಲಿಂಗಂ ಮಹಾವರ್ತೃವರ್ಣಂ ಸುವರ್ಣಂ ಪ್ರವರ್ಣಂ ಸೌರಾಷ್ಟ್ರಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲಮಂದಿರಂ ಶ್ರೀಮಲ್ಲಿಕಾರ್ಜುನಂ ಉಜ್ಜಯಿನಿಪುರಮಹಾಕಾಳೇಶ್ವರಂ ವೈದ್ಯನಾಥೇಶ್ವರಂ ಮಹಾಭೀಮೇಶ್ವರಂ ಅಮರಲಿಂಗೇಶ್ವರಂ ಭಾಮಲಿಂಗೇಶ್ವರಂ ಕಾಶಿ ವಿಶ್ವೇಶ್ವರಂ ಪರಂ ವಿಶ್ವೇಶ್ವರಂ ತ್ರ್ಯಂಬಕಾದೇಶ್ವರಂ ನಾಗಲಿಂಗೇಶ್ವರಂ ಶ್ರೀ ಕೇದಾರಲಿಂಗೇಶ್ವರಂ ಅಗ್ನಿಲಿಂಗಾತ್ಮಕಂ ಜ್ಯೋತಿಲಿಂಗಾತ್ಮಕಂ ವಾಯುಲಿಂಗಾತ್ಮಕಂ ಆತ್ಮಲಿಂಗಾತ್ಮಕಂ ಅಖಿಲಲಿಂಗಾತ್ಮಕಂ ಅಗ್ನಿಸೋಮಾತ್ಮಕಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಧರ್ಮಸ್ಥಳ ಕ್ಷೇತ್ರವರಪರಂಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರವರಪರಂಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರವರಪರಂಜ್ಯೋತಿಂ. ಓಂ ನಮಃ ಸೋಮಾಯ ಚ ಸೌಮ್ಯಾಯ ಚ ಭವ್ಯಾಯ ಚ ಭಾಗ್ಯಾಯ ಚ ಶಾಂತಾಯ ಚ ಭೋಗಾಯ ಚ ಕಾಲಾಯ ಚ ಕಾಂತಾಯ ಚ ರಮ್ಯಾಯ ಚ ಗಮ್ಯಾಯ ಚ ಈಶಾಯ ಚ ಶ್ರೀಶಾಯ ಚ ಶರ್ವಾಯ ಚ ಸರ್ವಾಯ ಚ.
Thank you. ನನಗೆ ಎಷ್ಟು ಬರುತ್ತೋ ಅಷ್ಟು ಹಾಡಿದ್ದೀನಿ. ನೀವು ಕೂಡ ಸಾಯಂಕಾಲ ಹೊತ್ತು ಶಿವನ ಆ ಸಂಕೀರ್ತನೆಗಳೇನಾದರೂ ನಿಮಗೂ ಬಂದರೆ ಶಿವನ ಮುಂದೆ ಹಾಡ್ಬೋದು. ಪುರಾಣಗಳಲ್ಲೇ ಉಲ್ಲೇಖ ಇದೆ, ಯಾರು ಸಾಯಂಕಾಲ ಹೊತ್ತು ಶಿವನ ಎದುರುಗಡೆ ಆ ಡಮರುಕವನ್ನು ಬಾರಿಸ್ಕೊಂಡು ನೃತ್ಯ ಮಾಡ್ತಾರೋ, ಶಿವನಿಗೆ ಇಷ್ಟವಾಗಿರುವಂತಹ ಆ ಗೀತೆಗಳನ್ನು ಆಡ್ತಾರೋ, ಅವರಿಗೆ ಅವರ ಏಜ್ ಆದಾಗ ಮುಪ್ಪಿನ ಕಾಲದಲ್ಲೂ ಕೂಡ ಅವರ ಲೈಫು ತುಂಬ ಸುಖದಾಯಕವಾಗಿ ಇರುತ್ತೆ ಅಂತ ಒಂದು ಉಲ್ಲೇಖ ಇದೆ. ನೀವು ಕೂಡ ಶಿವನ ಮುಂದೆ ನಿಮಗೆ ಸಾಯಂಕಾಲ ಟೈಮ್ ಸಿಕ್ಕಿದ್ರೆ ನೀವು ಕೂಡ ನಿಮಗೆ ಗೊತ್ತಿರುವಂತಹ ಏನು ಕೀರ್ತನೆಗಳಿರುತ್ತೆ, ಸಾಂಗ್ಸ್ ಇರುತ್ತೆ, ಬಿಲ್ವಾಷ್ಟಕಂ ಇರುತ್ತೆ. ನಿಮ್ಗೆ ಯಾವ ಸಾಂಗ್ ಬಂದರೆ ಅದನ್ನು ಭಕ್ತಿಯಿಂದ ಆಡ್ಕೊಳ್ಳಿ. ಯಾರು ನೋಡ್ತಾರೆ ಏನು ಅನ್ಕೊತಾರೆ ಅನ್ನೋದು ಬಿಟ್ಟು ಭಕ್ತಿಯಿಂದ ಆಡಿ. ಇನ್ನು ಏನಾದರೂ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ, ಖಂಡಿತ ನನಗೆ ಎಷ್ಟು ಗೊತ್ತಿದ್ದರೆ ನಾನು ಅಷ್ಟು ಹೇಳ್ತೀನಿ. ನಿನ್ನೆ ಶಿವರಾತ್ರಿ ಹಬ್ಬ ನಿನ್ನೆ ತಾನೇ ಮುಗೀತು. ಶಿವರಾತ್ರಿ ಹಬ್ಬ ಹೇಗೆ ಆಚರಣೆ ಮಾಡಬೇಕು ಅಂತ ವಿಧಿ ವಿಧಾನಗಳೆಲ್ಲ ನಾನು ನಿನ್ನೆ ಲೈವಲ್ಲಿ ಹೇಳಿದ್ದೆ. ಅದು ಬರೀ ಶಿವರಾತ್ರಿ ಹಬ್ಬಕ್ಕೆ ಮಾತ್ರ ಅಂತಲೇ ಅಲ್ಲ, ಶಿವನಿಗೆ ನೀವು ಅಭಿಷೇಕವನ್ನು ಡೈಲಿ ಕೂಡ ಮಾಡಬಹುದು. ನಿಮ್ಗೆ ಯಾವಾಗ ಪೂಜೆ ಮಾಡಬೇಕು ಅನಿಸುತ್ತೋ ಆವಾಗಲೆಲ್ಲ ಕೂಡ ಅದೇ ಪ್ರೊಸೀಜರ್ನ ನೀವು ಫಾಲೋ ಮಾಡ್ಬೋದು. ಪೂಜಾ ವಿಧಾನ ಇರೋದೇ ಹಾಗೆ, ಬರೀ ಶಿವರಾತ್ರಿ ಹಬ್ಬಕ್ಕೆ ಮಾತ್ರನೇ ಆ ವಿಧಾನ ಏನು ಯೂಸ್ ಆವತ್ತು ಮಾತ್ರನೇ ಅಂತ ಏನಿಲ್ಲ, ನೀವು ಯಾವಾಗಲೂ ಕೂಡ ಆ ಪೂಜೆನ ಅದೇ ರೀತಿಯೇ ಮಾಡಬಹುದು. ಬೇಕಿದ್ದರೆ ನಿನ್ನೆ ಲೈವಲ್ಲಿ ಏನು ಹಾಕಿದ್ದೆ ಅದನ್ನು ನೋಡಿ, ಅದೇ ರೀತಿಯೇ ಪೂಜೆ ವಿಧಾನ ಇರೋದು. 100% ರಿಸಲ್ಟ್ ಬರುತ್ತೆ. ಕೆಲವೊಂದು ಸಲ ನಿಮ್ಮ ನಿಮ್ಮ ಕರ್ಮಗಳ ಮೇಲೆ ಡಿಪೆಂಡ್ ಆಗುತ್ತೆ. ಆಧ್ಯಾತ್ಮಿಕದಲ್ಲಿ ಯಾರು ಕೂಡ 100% ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ ನನ್ನ ಗುರುಗಳು ಹೇಳ್ತಿದ್ರು. ಸೊ ಅವರವರ ಕರ್ಮ ಅಂದರೆ ಕರ್ಮ ಕಳೆಯೋದೇ ಹಾಗೆ. ಸೊ ನಿಮಗೆ ಯಾವಾಗ ಯಾವಾಗ ಟೈಮ್ ಸಿಕ್ಕಿದ್ರೆ ಆವಾಗೆಲ್ಲ ಕೂಡ ನಿಮಗೆ ಎನರ್ಜಿ ಇರೋದು ಒಂದೇ, ಇರೋ ಒಂದು ಎನರ್ಜಿನ ನಾವು ಬೇರೆ ಬೇರೆ ರೂಪಗಳಲ್ಲಿ ಪೂಜೆ ಮಾಡ್ತೀವಿ ಅಲ್ವಾ? ಸೊ ನಿಮ್ಗೆ ಯಾವ ದೇವ್ರ ಇಷ್ಟನೋ ಆ ದೇವರ ರೂಪದಲ್ಲೇ ನೀವು ಭಕ್ತಿಯಿಂದ ಪೂಜೆ ಮಾಡಿ. ಆಧ್ಯಾತ್ಮಿಕ ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಹಲವಾರು ದೇವರುಗಳಿದ್ದಾವೆ. ನಮಗೆ ಕೆಲವೊಂದು ಸಲ ಕನ್ಫ್ಯೂಷನ್ ಇರುತ್ತೆ ಯಾವ ದೇವ್ರನ್ನ ನಾವು ಪೂಜೆ ಮಾಡಬೇಕು ಅಂತ. ಆದರೆ ನಮಗೆ ಅದು ಒಂದು ಒಳ್ಳೆಯ ಅವಕಾಶ. ಒಂದು ಎನರ್ಜಿನ ನಾವು ಹಲವಾರು ರೂಪದಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಇದೆ. ಸೊ ಒಂದನ್ನೇ ಯಾವುದಾದ್ರೂ ಒಂದು ದೇವ್ರನ್ನ ಮಾತ್ರ ಆರಾಧನೆ ಮಾಡಿ. ನಿಮಗೆ ಯಾವ ದೇವ್ರು ಇಷ್ಟ ಇರುತ್ತೋ ಆ ಒಂದೇ ಒಂದು ಶಕ್ತಿಯನ್ನು ಮಾತ್ರ ನೀವು ಆರಾಧನೆ ಮಾಡಿದ್ರೆ ಖಂಡಿತ ನಿಮಗೆ ಆ ಫಲ ಏನಿದೆ ಅದು ಸಿಗುತ್ತೆ. ಎಕ್ಸಾಂಪಲ್ ಹೆಂಗೆ ಅಂದರೆ, ಒಂದು ಬಾವಿನ ನಾವು ಒಂದತ್ರ ತೋಡಿದ್ರೆ ಮಾತ್ರನೇ ನೀರು ಸಿಗುತ್ತೆ. ಒಂದತ್ರ ಸ್ವಲ್ಪ, ಇನ್ನೊಂದು ಹತ್ರ ಸ್ವಲ್ಪ, ಆ ಥರ ತುಂಬ ಕಡೆ ನಾವು ಬಾವಿ ತೋಡೋದಕ್ಕೆ ಟ್ರೈ ಮಾಡಿ ಅಷ್ಟೊಂದು ಬರೀ ಹಳ್ಳೆಗಳು ತುಂಬೋಗುತ್ತೆ ಹೊರತು ನೀರು ಸಿಗಲ್ಲ. ಸೊ ಒಂದತ್ರನೇ ನಾವು ಆ ಬಾವಿ ಏನಿದೆ ಅದನ್ನು ತೋಡಿದ್ರೆ ನೀರು ಸಿಗುತ್ತೆ. ಅದೇ ಥರನೇ ಆಧ್ಯಾತ್ಮಿಕ ಕೂಡ ತುಂಬ ಸುಲಭ. ನಾವು ಅಂದ್ಕೊಂಡಿರ್ತೀವಿ ತುಂಬ ಕಷ್ಟ ಏನೋ, ಹೋಮಗಳು ಮಾಡಬೇಕೇನೋ, ಏನೇನೇನೇನೋ ಪೂಜೆಗಳಿರ್ತವೆ, ಅದೆಲ್ಲ ಮಾಡಬೇಕೇನೋ ಅಂತ. ಆ ಥರ ಏನೂ ಇಲ್ಲ. ದೇವರನ್ನು ಒಲಿಸ್ಕೊಳ್ಳೋದು ತುಂಬ ಅಂದರೆ ತುಂಬ ಸುಲಭ. ಆ ಭಕ್ತಿ, ಆ ಫೀಲಿಂಗ್ ಇರಬೇಕು, ಆ ಕನೆಕ್ಷನ್ ಇರಬೇಕು ದೇವ್ರಿಗೂ ನಮಗೂ ಕೂಡ. ಆ ಕನೆಕ್ಷನ್ ಒಂದು ಇದ್ದರೆ ನಮ್ಮ ಮಧ್ಯೆ ಮತ್ತು ಆ ದೇವ್ರ ಮಧ್ಯೆ ಯಾರು ಕೂಡ ಬರಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಆಧ್ಯಾತ್ಮದಲ್ಲಿ ಮುಂದುವರಿಯೋರು ಮುಂದುವರೀರಿ. ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಇಲ್ಲ ಏನಾದರೂ ಕಾಮೆಂಟ್ ಮಾಡೋಂಗಿದ್ರೆ ಮಾಡಿ. ಯಾವ ವಿಷಯದ ಬಗ್ಗೆ ಹೇಳಬೇಕು ಅಂತ ಕೇಳಿದ್ರೆ ಆ ವಿಷಯದ ಬಗ್ಗೆ ಮಾತಾಡೋಣ. ಆಧ್ಯಾತ್ಮಿಕ ಅಂದರೆ ಗಳು ಅಲ್ಲಿ ಅಂದರೆ ಎಕ್ಸಾಂಪಲ್ ಇವಾಗ ಎಷ್ಟೊಂದು ವಾಟ್ಸಪ್ ಆಗಲಿ ಯೂಟ್ಯೂಬಲ್ಲಾಗಲಿ ಎಷ್ಟೊಂದು ಇರುತ್ತೆ, ದೇವರುಗಳ ಬಗ್ಗೆನೇ ತುಂಬ ಇರುತ್ತೆ. ಆ ಪೂಜೆ ಮಾಡಬೇಕಂತೆ, ಆ ಥರ ಈ ಥರ ಅಂತ ಎಲ್ಲರಿಗೂ ಕನ್ಫ್ಯೂಷನ್ ಆಗಿಬಿಟ್ಟಿರುತ್ತೆ. ಆದರೆ ನಿಜವಾಗ್ಲೂ ಕೂಡ ಆಧ್ಯಾತ್ಮ ತುಂಬ ಸುಲಭ. ಯಾರಾದರೂ ನಿಮಗೆ ಒಳ್ಳೆಯ ಗುರುಗಳು ಸಿಕ್ಕಿದ್ರೆ ಆ ಗುರುಗಳ ಮುಖಾಂತರ, ಅಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ದೊಡ್ಡವ್ರು ಹೇಳಿದಾರಲ್ವ. ಸೊ ನಾವೇನಾದರೂ ಒಂದು ಆಧ್ಯಾತ್ಮದಲ್ಲಿ ಮುಂದುವರಿಬೇಕು ಅಂದರೆ ಒಳ್ಳೆಯ ಗುರುಗಳು ಸಿಕ್ಕಿ ನಿಮಗೆ ಆ ಅವಕಾಶ ಸಿಕ್ಕಿದ್ರೆ ಖಂಡಿತ ನೀವು ನಿಮ್ಮ ಏನು ಆಧ್ಯಾತ್ಮಿಕ ದಾರಿ ಏನಿದೆ ಅದನ್ನು 100% ರೀಚ್ ಆಗ್ತೀರಾ. ತುಂಬ ಅಂದರೆ ತುಂಬ ಸುಲಭ. ಯಾರು ಶಿವನ ಆರಾಧಕರು ಇರ್ತಾರೋ ಅವರು ಖಂಡಿತ ನಿನ್ನೆ ಏನು ನಾನು ಪೂಜಾ ವಿಧಾನ ಲೈವ್ ಮಾಡಿದ್ನೋ ಅದನ್ನೇ ಫಾಲೋ ಮಾಡಿ ಡೈಲಿ. ನಿಮ್ಗೆ ಇನ್ನೂ ಆರಾಮಾಗಿ ನೀವು ಆ ಭಕ್ತಿ ಮಾರ್ಗದಲ್ಲಿ ಹೋಗ್ಬೋದು. ಇಷ್ಟು ಹೇಳಿ ನನ್ನ ಮಾತು ಇವತ್ತಿಗೆ ಮುಗಿಸ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you.